ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಆ ನೋಟಿಫಿಕೇಶನ್ ಬಂದು ನಿಮಗೆ ಬಂದು ತಲುಪುತ್ತೆ. ಇವಾಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಯಿತು. ಸೊ ವಿಂಟರ್ ಸೀಸನ್ ಅಂತ ಅಂದ ತಕ್ಷಣ ಹೇರ್ ಎಲ್ಲ ಫುಲ್ಲು ಡ್ರೈ ಆಗೋದು, ಹಾಗೆಯೇ ಡ್ಯಾಮೇಜ್ ಆಗ್ತಾ ಇರುತ್ತೆ. ಅದಾದಮೇಲೆ ಸ್ಪ್ಲಿಟ್ ಎಂಡ್ಸ್ ಆಗೋದು ಜಾಸ್ತಿ. ಹಾಗಾಗಿ ಹೇರಿಗೆ ಒಂದು ಒಳ್ಳೆ ನರಿಷ್ಮೆಂಟ್ ಸಿಗಬೇಕು, ಹಾಗೆಯೇ ಹೇರ್ನ ಯಾವ ರೀತಿ ನ್ಯಾಚುರಲ್ ಆಗಿ ಮಾಯ್ಶ್ಚರೈಸ್ ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮನೇಲಿ ಸಿಗುವಂಥ ಐಟಮ್ಸ್, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇದು ಹೇರ್ ಮಾಸ್ಕ್ನ ನಾನು ಪ್ರಿಪೇರ್ ಮಾಡ್ತಾ ಇರೋದು. ಈ ಹೇರ್ ಮಾಸ್ಕಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದರಲ್ಲಿ ನಾನು ಅಲೋವೆರಾ ತೊಗೊಂಡಿದ್ದೀನಿ. ಸೊ ಪೂರ್ತಿ ಒಂದು ದೊಡ್ಡದು ಅಲೋವೆರಾ. ಸೊ ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ಸೊ ನಿಮ್ಮ ಹತ್ರ ಅಲೋವೆರಾ ಈ ಥರ ಸಿಗಲಿಲ್ಲ, ಮನೆಯಲ್ಲಿ ಪಾಟ್ ಅಲ್ಲಿ ಹಾಕಿಲ್ಲ ಅಂತ ಅಂದರೆ ಹೊರಗಡೆನೂ ನಿಮಗೆ ಸಿಗುತ್ತೆ ಅಲೋವೆರಾ ಜೆಲ್ಲು. ಸೊ ಅದನ್ನು ತಗೊಳ್ಳಿ. ಅದಾದಮೇಲೆ ಈರುಳ್ಳಿ, ಒಂದು ಪೂರ್ತಿ ಈರುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಹೈಬಿಸ್ಕಸ್ ಫ್ಲವರ್ ಅಂದರೆ ದಾಸವಾಳದ ಹೂಗಳು. ಸೊ ಫ್ರೆಶ್ ಆಗಿರುವಂಥ ದಾಸವಾಳ ಆದರೂ ಓಕೆ, ಅಥವಾ ಯೂಸ್ಡ್ ಆಗಿರುವಂಥ ದಾಸವಾಳ ಆದರೂ ಓಕೆ. ಸೊ ಪೂಜೆ ಮಾಡಾದಮೇಲೆ ಅದು ಬಾಡೋದ್ಮೇಲೆ ಎಸೆಯೋದ್ಕಿಂತ ಈ ದಾಸವಾಳನು ತಗೊಂಡು hair mask ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಮನೆಯಲ್ಲೇ ಹಾಕಿ ಮಾಡಿರುವಂಥ ಮೊಸರು, ಸೊ ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಫಸ್ಟು ಅಲೋವೆರಾನ ಈ ಥರ ಮೇಲ್ಗಡೆ ಇರುವಂಥ ಸಿಪ್ಪೆನ ಎರೆದ್ಬಿಟ್ಟು ಒಳಗಡೆ ಇರುವಂಥ ತಿಳಿ ಅಂಥದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಅಲೋವೆರಾ ಅದು ನ್ಯಾಚುರಲ್ ಮಾಯ್ಶ್ಚರೈಸರು, ನಿಮ್ಮ ಹೇರ್ಗೆ ತುಂಬಾ ಒಳ್ಳೆ ನರಿಷ್ಮೆಂಟ್ ಕೊಡುತ್ತೆ. ಹಾಗೆಯೇ ಫುಲ್ಲು ಹೇಗೆ ಅಂದರೆ ಹೇರ್ಸು ಸ್ಟ್ರೈಟ್ನಿಂಗಿಗೆಲ್ಲ ಇದು ತುಂಬಾ ಯೂಸ್ಫುಲ್ ಆಗಿದೆ. ಮತ್ತು ಹೇರು ತುಂಬಾ ಶೈನಿ ಆಗಬೇಕು ಆ ಥರ ಮಾಡುತ್ತೆ ಇದು ಏನು ಅಲೋವೆರಾ ಜೆಲ್ ಇದು. ಸೊ ಈ ಥರ aloe vera, natural aloe vera use ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಕೆಮಿಕಲ್ಸ್ ಯೂಸ್ ಮಾಡೋದ್ಕಿಂತ ಈ ಥರ ಒಂದು ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು hair pack ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೂದಲು ತುಂಬ ದಟ್ಟವಾಗಿ ಬೆಳೆಯುತ್ತೆ, ಹಾಗೇನೆ ಶೈನಿ ಆಗಿರುತ್ತೆ, ಸಿಲ್ಕಿ ಆಗಿ ಬರುತ್ತೆ. ಅದಾದ್ಮೇಲೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ಕೂದಲಲ್ಲಿ ಡ್ಯಾಂಡ್ರಫ್ ಆಗಿರಲಿ, ಹಾಗೇನೆ ಸ್ಪ್ಲಿಟೆನ್ಸ್ ಆಗಿರಲಿ, ಅದನ್ನೆಲ್ಲದನ್ನೂ ದೂರ ಮಾಡುತ್ತೆ ಇದು ಈರುಳ್ಳಿ. ಈರುಳ್ಳಿನೂ ತುಂಬಾನೇ ಚೆನ್ನಾಗಿ ಯೂಸ್ ಆಗುತ್ತೆ ನಮ್ಮ ಕೂದಲಿಗೆ. ಸೊ ನಾವು ಕೂದಲು ಬುಡಕ್ಕೆ ನಾವು ನೀಟಾಗಿ ಅದನ್ನೆಲ್ಲ ಅಪ್ಲೈ ಮಾಡೋದ್ರಿಂದ ಒಳ್ಳೆ ನರಿಷ್ಮೆಂಟ್ ಸಿಗುತ್ತೆ. ಸೊ ಅದಾದ್ಮೇಲೆ ನಾನು ದಾಸವಾಳದ ಹೂಗಳನ್ನ ಹಾಕೊಳ್ತಾ ಇದ್ದೀನಿ. ದಾಸವಾಳದ ಹೂಗಳು ಸಿಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಎಲೆನಾದ್ರೂ ಯೂಸ್ ಮಾಡ್ಕೊಳ್ಳಿ, ಅದು ಅಷ್ಟೇ ತುಂಬಾನೇ ಚೆನ್ನಾಗಿ ಯೂಸ್ಫುಲ್ಲು. ದಾಸವಾಳದಿಂದ ಕೂದಲು ತುಂಬಾನೇ ಸ್ಮೂತ್ ಆಗುತ್ತೆ. ಸೊ ಇದನ್ನ ಈ ಪ್ಯಾಕ್ನ ನೀವು ಅಟ್ಲೀಸ್ಟ್ ತಿಂಗಳಿಗೆ ಒಂದ್ 2 ಸತಿನಾದ್ರೂ ಮಾಡ್ಕೊಳ್ಳಿ, ಆಗ ತುಂಬಾನೇ ಚೆನ್ನಾಗಿ ಬರುತ್ತೆ. ಮೊಸರಿನಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರೋದ್ರಿಂದ ಅದು ನಮ್ಮ ಕೂದಲಿಗೆ ತುಂಬಾನೇ ಚೆನ್ನಾಗಿ ಮಾಡುತ್ತೆ, ಸ್ಮೂತ್ನಿಂಗ್ ಮಾಡುತ್ತೆ, ಹಾಗೇನೆ ರಫ್ ಆಗಲ್ಲ ಕೂದಲು, ತುಂಬಾನೇ ಸಾಫ್ಟ್ ಆಗುತ್ತೆ, ಹಾಗೇನೆ ಒಳ್ಳೆ ಶೈನಿಂಗ್ ಬರುತ್ತೆ ಕೂದಲು. ನಾವು ದಾಸವಾಳ ಹೂನ ದೇವ್ರ ಪೂಜೆ ಆದ್ಮೇಲೆ ಎಸೆಯೋ ಬದಲು ಈ ತರ ಒಂದು ಪ್ಯಾಕ್ ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು. ಸೊ hair mask ಇವಾಗ ರೆಡಿ ಆಗಿದೆ ನೋಡಿ, ಈ ತರ ಪೇಸ್ಟ್ ಆಗಿದೆ. ಸೊ ಇದನ್ನ ಇವಾಗ ನೋಡಿ ಎಷ್ಟು ಹೇರ್ಸಿಗೆ ಅಪ್ಲೈ ಮಾಡಬೇಕು. ಹೇರ್ಸಿಗೆ ಇದನ್ನ ಫಸ್ಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಹೇರ್ಸಿಗೆ ಫಸ್ಟ್ ಆಯಿಲಿಂಗ್ ಮಾಡಬೇಕು. ಮನೆಯಲ್ಲಿ ಯಾವ್ದಾದ್ರು ಸರಿ, ಕೋಕೋನಟ್ ಆಯಿಲ್ ಆದ್ರೂ ಸರಿ, ಯಾವ್ದು ಆಯಿಲ್ ನೀವು ಹಚ್ತೀರಾ, ನಿಮಗೆ ನಿಮ್ಮ ಹೇರ್ಸಿಗೆ ಯಾವ್ದು ಸೂಟಬಲ್ ಆಗುತ್ತೆ ಆ ಆಯಿಲ್ನ ತಲೆಗೆ ಕೂದಲಿಗೆ ಹಚ್ಕೊಂಡ್ರೆ ಸಾಕು. ಫಸ್ಟು ಆಯಿಲಿಂಗ್ ಮಾಡಿಬಿಟ್ಟು 1-2 ಅವರ್ಸ್ ಬಿಟ್ಬಿಟ್ಟು ಆಮೇಲೆ ಈ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡಿಕೊಂಡು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಾಗುತ್ತೆ. ಹೇರ್ಸಿಗೆ ಯಾವ ಥರ ಈ ಪ್ಯಾಕ್ನ ಹಚ್ಚೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಕೂದಲಿಗೆ ಆಯಿಲಿಂಗ್ ಆಗಿದೆ. ಸೊ ಚೆನ್ನಾಗಿ ಹಚ್ಚಿದೀವಿ. ಸೊ 2 ಅವರ್ಸ್ ಬಿಟ್ಟು ಆ ಮಾಸ್ಕ್ ಏನ್ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ ಅದನ್ನ ಅಪ್ಲೈ ಮಾಡ್ಬೇಕಾಗತ್ತೆ. ರಿಸಲ್ಟ್ನ ಎಂಡಲ್ಲಿ, ವಿಡಿಯೋ ಎಂಡಲ್ಲಿ ಹಾಕ್ತೀನಿ. ಸೊ ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ, ನೋಡಿ. ಸೊ ಈ ತರ ಒಂದು ಪಾರ್ಟಿಷನ್ ಮಾಡ್ಕೊಳ್ಬೇಕು. ಸೊ ಈ ರೂಟಿಗೆ ಟಿಪ್ಪಿಗೆಲ್ಲ ಅಪ್ಲೈ ಮಾಡ್ತಾ ಹೋಗ್ಬೇಕು. ಈ ತರ ಹಚ್ತಾ ಹೋಗ್ತಾ ಇರ್ಬೇಕು.
1 hour later.
ಸ್ವಲ್ಪ ಕೂದಲು ಹಸಿ ಇದ್ದಂಗೆನೆ ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಮೈಲ್ಡ್ ಶಾಂಪೂ ಅಥವಾ ಶಿಕೆಕಾಯಿನ ಯೂಸ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡ್ರೆ ಕೂದಲು ತುಂಬಾನೇ ಚೆನ್ನಾಗಾಗುತ್ತೆ. ಸ್ನಾನ ಮಾಡ್ಕೊಂಡು ಬಂದಾಗ ಈ ಥರ ಒದ್ದೆ ಕೂದಲಿಂಗ್ ಆಗಿದೆ ನೋಡಿ, ಎಷ್ಟು ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಾಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಇನ್ನೂ ಚೆನ್ನಾಗಿ ಒಣಗಿದ್ಮೇಲೆ ಫುಲ್ಲು ಸಾಫ್ಟ್ ಆಗುತ್ತೆ, ಸಿಲ್ಕಿ ಥರ ಆಗುತ್ತೆ ಕೂದಲು. ನೋಡಿ ಎಷ್ಟು ಸ್ಮೂತ್ ಆಗಿದೆ ನೋಡಿ. ವಾವ್, ಫುಲ್ ಡ್ರೈ ಆದಮೇಲೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಸಾಫ್ಟ್ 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 ಸಾಫ್ಟ್, ಎಷ್ಟು ಶೈನಿಂಗ್ ಇದೆ. ಕೂದಲು ಡ್ರೈ ಆದಮೇಲೆ ಈ ರೀತಿ ಕಾಣುತ್ತೆ. ತುಂಬಾ ಚೆನ್ನಾಗಾಗಿದೆ, ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಈ ಪ್ಯಾಕ್ನ ನೀವು ಮಂತ್ಲಿ ಟ್ವೈಸ್ನ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. 3 ಮಂತ್ಸಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ.